ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ.
ಓಕೆ.
ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೀತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಆ ಮೆಟ್ಲತ್ತ ಜಾಗದಲ್ಲಂತೂ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಆ ಮೆಟ್ಲು ಜಾಗದಲ್ಲಿ ನಮ್ಮ ಶಾಪ್ ಬರಲ್ಲ. ಆ ಮೆಟ್ಲತ್ತಿ ಒಳಗಡೆ ಬನ್ನಿ. ಒಳಗಡೆ ಬರೋ ಒಂದ್ ನಾಲ್ಕೈದು ಶಾಪ್ ಬಿಟ್ಟು ಮುಂದೆ ಬಂದ್ರೆ ಫಸ್ಟ್ ಲೆಫ್ಟ್ ಅಲ್ಲೇ ನಮ್ಮ ಶಾಪು. ನಿಮಗೆ ಬೋರ್ಡ್ ಕೂಡ ಆಗಿದೆ, ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ. ನಿಮಗೆ ಏನಾರ ಕನ್ಫ್ಯೂಷನ್ ಆದ್ರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವು ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳ್ಸ್ಕೊಡ್ತೀವಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ 10,000 ರೂಪಾಯಿಂದ 60,000 ರೂಪಾಯಿವರೆಗೂ ಬರ್ತಕ್ಕಂಥ ವೆರೈಟೀಸ್ನ. ಜೊತೆಗೆ ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 60,000 ರೂಪಾಯಿ ಎಲ್ಲ ವಿಧದ ಸಾರಿ ಸಿಗುತ್ತೆ. ಗಿಫ್ಟಿಂಗ್ ಪರ್ಪಸ್ ಅಂತ ವೆಡ್ಡಿಂಗ್ ವರ್ಗು ಪ್ರತಿಯೊಂದು ವೆರೈಟೀಸ್ ಸಿಗುತ್ತೆ. ಜೊತೆಗೆ ನಮ್ಮಲ್ಲಿ ಬ್ಲೌಸ್ ಸ್ಟಿಚಿಂಗು, ಆರಿ ವರ್ಕ್ಸ್, ಗೌನ್ ಸ್ಟಿಚಿಂಗು ಇದು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಹ್ಯಾಪಿಲಿ ಸ್ಟಾರ್ಟ್ ಮಾಡೋಣ. ಫಸ್ಟ್ಗೆ ನಾನು ನಿಮ್ಗೆ ಬ್ಲೌಸ್ ವರ್ಕ್ ಅನ್ನ ತೋರಿಸ್ತಾ ಇದೀನಿ. ಬ್ರೈಡಲ್ ವರ್ಕ್ ಇದು ಸಖತ್ತಾಗಿದೆ ಸಾರಿ, ತುಂಬಾನೇ ವೆರೈಟಿಯಾಗಿ ಬರುತ್ತೆ.
ವಾವ್.
ಇದಕ್ಕೂ ದಾಟಿ ನೀವು ಓನ್ ಆಗಿ ಡಿಸೈನ್ ಕೊಟ್ಟರು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ ಮೈಸೂರು ಸಿಲ್ಕ್ ಸ್ಯಾರೀಸ್ಗೆ ಬರಬೇಕಾಗಿರುವಂಥ ಬ್ಲೌಸ್ ಆರಿ ವರ್ಕ್ನ ಎಷ್ಟು ಸೂಪರಾಗಿ ಮಾಡಿದ್ದಾರೆ ಅಂತ. ನಿಮಗೆ ಏನಾದರೂ ಈ ಥರ aari work, blouse stitching, gown stitching ಎಲ್ಲ ಮಾಡಬೇಕು ಅಂದರೆ ಡೆಫಿನೆಟ್ ಆಗಿ ನೀವು ಕೂಡ ಸ್ಟೋರ್ ವಿಸಿಟ್ ಮಾಡಿ ಮಾಡಿಸ್ಕೊಬೋದು. ಈ ಏನು ಹೇಳೋದು, ಲೈಕ್ ಈ ಬೀಡ್ಸ್ ಎಲ್ಲ ಇದೆಲ್ಲ ಅದೆಲ್ಲ ಬಂದ್ಬಿಟ್ಟು ತುಂಬ ಕ್ವಾಲಿಟಿಯಾಗಿ ಹಾಕಿರ್ತಾರೆ. ಲೈಕ್ ಬ್ಲ್ಯಾಕ್ ಆಗಲ್ಲ, ಫೇಡ್ ಆಗೋದಿಲ್ಲ. ಸೊ ಆ ಥರ ಅಷ್ಟು ನೋಡಿ ನೋಡಿ ಮಾಡಿಕೊಡ್ತಾರೆ. ಮತ್ತು ನಿಮ್ಮ ಓನ್ ಐಡಿಯಾಸು, ಗೂಗಲ್ ಸರ್ಚು ಅಥವಾ ಪಿಂಟ್ರೆಸ್ಟು ಅಥವಾ ಸೆಲೆಬ್ರಿಟೀಸ್ ಫೋಟೋಸ್ ಎಲ್ಲ ಇಟ್ಕೊಂಬಂದು ಅದೇ ಥರ ಮಾಡಿಕೊಡಿ ಅಂದರೆ ಎಕ್ಸಾಕ್ಟ್ ಸೇಮ್ ಟು ಸೇಮ್ ಅದೇ ಥರ ಕೂಡ ಮಾಡಿಕೊಡ್ತಾರೆ. ಸೊ ಸೀರೆಗಳನ್ನ ತೋರಿಸ್ತೀರಾ ಸರ್?
ಎಸ್, ನಾನು ನಿಮಗೆ ತೋರಿಸ್ತಾ ಇದ್ದೀನಿ 10,000 ರೂಪಾಯಿಂದ ಒಂದು 20,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್.
ಹ್ಮ್
ಇದು ಒಂದಕ್ಕಿಂತ ಒಂದು ಸೂಪರ್ ಆಗಿದೆ. ಒಂದೊಂದು ವೆರೈಟಿನೂ ಡಿಫ್ರೆಂಟ್ ಮೇಡಮ್, ಯಾವುದು ಕಾಮನ್ ಬರಲ್ಲ.
ಹ್ಮ್ ಹ್ಮ್
ಇದೆಲ್ಲ 10,000 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ, 20,000 ರೂಪಾಯಿವರೆಗೂ ವೆರೈಟೀಸ್ ಬರ್ತಿದೆ.
ಸೂಪರ್ ಆಗಿದೆ ಸರ್.
ಕಲರ್ ಸಖತ್ತಾಗಿದೆ ಮೇಡಮ್. ಡಿಸೈನ್ಸ್ಗಳು ನೋಡ್ಬೇಕು ನೀವು, ಒಂದೊಂದು ಕಲರ್ನ ಹೆಂಗಿದೆ ಅಂತಂದ್ರೆ ನೋಡ್ಬೇಕು ನೀವು, ಬಹಳ ಚೆನ್ನಾಗಿ ಬರುತ್ತೆ ಕಲರ್ಸ್ಗಳು.
ಸೊ ನನ್ನ ಫೇವ್ರೇಟ್ ವಿಡಿಯೋ ಇದು, because ನನಗಂತೂ ರೇಷ್ಮೆ ಸೀರೆ ಎಸ್ಪೆಷಲಿ ಬ್ರೈಡಲ್ ಸಿಲ್ಕ್ ಸ್ಯಾರೀಸ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ.
ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬಂದ್ಬಿಡುತ್ತೆ.
ಸೊ ವಿಡಿಯೋನ ಫುಲ್ಲಾಗಿ ನೋಡಿ.
ಕಲರ್ಸ್ಗಳು
ಯಾರಾದರೂ ಲೈಕ್ ಫ್ಯೂಚರಲ್ಲಿ ಬ್ರೈಡಲ್ಸ್ ಯಾರಾದರೂ ಇದ್ದೀರಾ ಅಂದರೂ ಕೂಡ ವಿಡಿಯೋನ ಸೇವ್ ಮಾಡಿಟ್ಕೊಳ್ಳಿ. ಮೋಸ್ಟ್ ಬ್ಯೂಟಿಫುಲ್ ಸ್ಯಾರೀಸ್ಗಳು ನಿಮಗೆ ಸಿಗುತ್ತೆ. ಇದೆಲ್ಲ ನೀವು ನೋಡ್ತಾ ಇದ್ರಲ್ಲ, ಒಂದೊಂದು ಒಂಥರ ಏನು ಹೇಳೋದು, ಲೈಕ್ ಬೆಸ್ಟ್ ಕಲೆಕ್ಷನ್ಸ್ ಅಂತ ಹೇಳ್ಬೋದು. ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಅಷ್ಟೇ, ಯಾವುದು ರಿಪೀಟೆಡ್ ಇಲ್ಲ.
ಎಲ್ಲ ಲೇಟೆಸ್ಟ್ ಆಗಿದೆ ಮೇಡಮ್. ಒಂದೊಂದು ಕಲರ್ನ ಕೂಡ ಸಖತ್ತಾಗಿ ಬರುತ್ತೆ ನೋಡಿ. ಎಲ್ಲ ಹೊಸ ಕಲರ್ಸ್ಗಳು, off and off, turning border, ಒಂದೊಂದು ಒಂದೊಂದು ವೆರೈಟಿನೂ ಕೂಡ ಜೋರಾಗಿ ಬರುತ್ತೆ, ಲೇಟೆಸ್ಟ್ ಆಗಿದೆ, ಡಿಫ್ರೆಂಟ್ ವೆರೈಟೀಸ್ ಮೇಡಮ್.
Sir. ಹಾಂ
ಬಹಳ ಕ್ಲಾಸ್ ಆಗಿದೆ ಸಾರೀಸ್ ಇವೆಲ್ಲ ನೋಡಿ. Turning border half and half ಇದು.
ಎಸ್,
ಇದು ಬಂದು checks with half and half.
ತುಂಬ ಚೆನ್ನಾಗಿದೆ ಸರ್.
ಸಖತ್ತಾಗಿದೆ ಮೇಡಮ್ ಸಾರೀಸ್ ಅಂತೂ. ಉಡ್ಬೇಕಿದು, ಬಹಳ ಚೆನ್ನಾಗಿ ಕಾಣುತ್ತೆ, ವೆರೈಟಿ ಆಗಿದೆ ಸಾರೀಸ್ ನೋಡಿ. ಎಲ್ಲ designer sarees, complete latest,
S, so friends, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕಾ? ಇದನ್ನು ಕೂಡ ಬಂದು ಖರೀದಿ ಮಾಡ್ಕೊಳ್ಳಿ.
ಎಲ್ಲ ಹೊಸ ಹೊಸ ಕಲರ್ಸ್ಗಳು ನೋಡಿ
ಇದೆಲ್ಲ ಬಂದ್ಬಿಟ್ಟು ಕಂಪ್ಲೀಟ್ಲಿ ಪ್ಯೂರ್ ರೇಷ್ಮೆ ಸೀರೆಗಳಾಗಿರುತ್ತವೆ. ಕಾಂಚೀಪುರಂ ಸಿಲ್ಕ್ ಸ್ಯಾರೀಸ್ಗಳು ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್.
ಮೇಡಮ್. ಈಗ ನಾನು ನಿಮಗೆ ತೋರಿಸ್ತಾ ಇರೋದು bridal brocade saree, pure Kanchipuram with silk mark ಹಾಗೂ ವಿತ್ ಅಟ್ಯಾಚ್ಡ್ ಕಾಂಟ್ರಾಸ್ಟ್. ಪ್ಯೂರ್ ಕಾಂಚೀಪುರಂ ಬರುತ್ತೆ. ಕಲರ್ಸ್ ಅಂತೂ ಸಖತ್ ಕಲರ್ಸ್ ಮೇಡಮ್ ಇದು. ನೋಡಿ ಮೇಡಮ್ ಹೆಂಗಿದೆ, ಒಂದೊಂದು ಕಲರ್ನು ಕೂಡ ಸೂಪರ್ ಆಗಿದೆ.
Bridal silk saree, yes.
Bridal brocade sarees colours ಗಳು ಅಬ್ಸರ್ವ್ ಮಾಡಿ ಮೇಡಮ್. ಒಂದೊಂದು ಕಲರ್ನು ಕೂಡ ಸೂಪರ್ ಆಗಿದೆ. ಬಾರ್ಡರ್ ಚಿಕ್ಕದು ದೊಡ್ಡದು with attached madam, attached contrast ನೋಡಿ, ವಿತ್ ಅಟ್ಯಾಚ್ಡ್ ಬರುತ್ತೆ.
ಹಾಂ,
ಪ್ರತಿಯೊಂದು ಸಾರಿನೂ ಅಟ್ಯಾಚ್ಡ್ ಬರುತ್ತೆ. ಕಲರ್ಸ್ ಗಳಂತೂ ಒಂದಕ್ಕಿಂತ ಒಂದು ಸೂಪರ್ ಆಗಿದೆ ಮೇಡಮ್ ಕಲರ್ಸ್ ನೋಡಿ,
ಲೈಕ್ ತುಂಬ ವೆರೈಟೀಸ್ ಬರಲಿ ಸರ್, ಆದ್ರೂ ಈ ಕಲೆಕ್ಷನ್ಸ್ ಅಲ್ಲಿ ಲೈಕ್ ಈ ಸೀರೆನಲ್ಲಿರೋ ಒಂದು ಲುಕ್ಕು ಒಂಥರ ಸೂಪರ್ ಇದೆ ಸರ್ ಅಲ್ಲವ್ರಾ?
ಸಖತ್ತಾಗಿದೆ ಮೇಡಮ್. ಮಸ್ತ್ ಕಲರ್ಸ್ ಇದೆ ಮೇಡಮ್. ಕಲರ್ಸ್ ಗಳಂತೂ ನೀವು ನೋಡ್ತಾನೆ ನೋಡ್ತಾನೆ ಇರ್ಬೇಕು ಅನ್ಸುತ್ತೆ, ಅಷ್ಟು ವೆರೈಟಿ ಆಗಿದೆ ಕಲರ್ಸ್ ಗಳಿದು ನೋಡಿ.
ಇದೊಂಥರ ತುಂಬಾ ಹೆವಿಯಾಗಿ ಗ್ರ್ಯಾಂಡ್ ಆಗಿ ಕಾಣುತ್ತೆ. ಹಾ,
ಎಲ್ಲ ಹೊಸ ಕಲರ್ಸ್ಗಳು. Bridal brocade saree, reception wearable saree.
Kanchipuram silk ಸ್ಯಾರೀಸ್ಗೆ ಒಂದು ಅದರದ್ದೇ ಆದಂಥ ಒಂದು ಲುಕ್ ಇರುತ್ತೆ ಫ್ರೆಂಡ್ಸ್. ನೀವು ಅದನ್ನು ಕೂಡ ಒಂದ್ಸತಿ ಚೆಕ್ ಮಾಡಿ. ಬ್ಯೂಟಿಫುಲ್ ಆಗಿದೆ ಈ ಸೀರೆಗಳೆಲ್ಲ. ನೀವು ಅಂಗಡಿಗೆ ಬಂದರೆ ಗೊತ್ತಾಗುತ್ತೆ ಈ ಸೀರೆಗಳೆಲ್ಲ. ನೀವು ಬನ್ನಿ ಒಂದ್ಸತಿ. ಯೂಶಲಿ ಬ್ರೈಡಲ್ಸ್ ಎಲ್ಲ ಇದ್ದೀರಾ ಅಂದರೆ ಇಲ್ಲೇ ಬಂದ್ಬಿಟ್ಟು ನಮಗೆ ದೊಡ್ಡ ದೊಡ್ಡ ಮಿರರ್ಸ್ ಎಲ್ಲ ಇರ್ತವೆ. ನೀವು ಬಂದು ಚೆಕ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ. One of the best and beautiful collections. ಇದೆಲ್ಲ ಜಸ್ಟ್ ಸ್ಯಾಂಪಲ್ಸ್ ಆಗಿರ್ತವೆ.
Yes madam.
ಮೇಲ್ಗಡೆ ನೋಡಿದ್ರೆ ಅಂದ್ರೆ ಅಷ್ಟೊಂದು ವೆರೈಟೀಸ್ ಇರುತ್ತೆ. ಯಾವ್ದು ಬೇಕಾದ್ರೂ ನೀವು ನಿಂತು ನಿಧಾನಕ್ಕೆ ಶಾಪಿಂಗ್ ಮಾಡ್ಕೊಂಡು ಹೋಗ್ಬೋದು. ಈ ಸ್ಯಾರಿಗಳೆಲ್ಲ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್.
ನೋಡಿ, ಈಗ ನೆಕ್ಸ್ಟ್ ನಾನ್ ನಿಮಗೆ ಕೊಡ್ತಾನೆ bridal tissue celebrity saree, super item. ಇದ್ರ ಬೆಲೆ ಬಂದು ನಿಮ್ಗೆ 12,000 ರೂಪಾಯಿ ಸ್ಟಾರ್ಟ್ ಆಗುತ್ತೆ. ಅರೌಂಡ್ ಒಂದು ನಿಮ್ಗೆ 30,000 ವರೆಗೂ ವೆರೈಟೀಸ್ ಬರ್ತದೆ.
ಓಕೆ,
12,000 ರೂಪಾಯಿ ಸ್ಟಾರ್ಟ್ ಆಗಿ 30,000 ರೂಪಾಯಿ ವೆರೈಟೀಸ್ ಬರುತ್ತೆ. ಕಲರ್ಸ್ಗಳು ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ ಮೇಡಮ್. ಎಲ್ಲ ಕಲರ್ಸ್ಗಳು ಮಾಡ್ತಾ ಹೋಗಿ.
ಏನ್ ಬ್ಯೂಟಿಫುಲ್ ಇದಲ್ಲ ಸರ್ ಇದು.
ಹೌದು ಮೇಡಮ್, ಸಖತ್ತಾಗಿದೆ ವೆರೈಟಿ. ಒಂದಕ್ಕಿಂತ ಒಂದು ಸೂಪರ್ ವೆರೈಟೀಸ್ ಇವೆಲ್ಲ. ಕಲರ್ ಆಗ್ಬೋದು, ಕಾಂಬಿನೇಷನ್ ಆಗ್ಬೋದು, ಡಿಸೈನ್ ಆಗ್ಬೋದು, ವೆರೈಟಿ ಆಗಿ ಬರುತ್ತೆ, ಲೇಟೆಸ್ಟ್ ಆಗಿದೆ. ಎಲ್ಲ ಬಂದ್ರೆ ನಿಮಗೆ 12,000 to 30,000 rupees ರೇಂಜಲ್ಲಿ ವೆರೈಟೀಸ್ ಬರುತ್ತೆ ನೋಡಿ.
ಎಸ್, ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, one of the best collections. ನನಗಂತೂ ಈ ಸೀರೆಗಳೆಲ್ಲ ಸಿಕ್ಕಾಪಟ್ಟೆ ಇಷ್ಟ. ಲೈಕ್ ಈ ಸೆಗ್ಮೆಂಟೇ ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು.
ಡಿಸೈನ್ ಆಗಲಿ ಕಲರ್ಸ್ ಆಗಲಿ ಎಲ್ಲ ಬಹಳ ಬಹಳ ಚೆನ್ನಾಗಿ ಸಾರೀಸ್.
ಲೈಕ್ ಮದುವೆ ಆಗಿರೋರು, ಮದುವೆ ಆಗದೆ ಇರೋರು ಯಾರಾದರೂ ಇರಲಿ, ವಿಡಿಯೋನ ನೋಡಿ, ಲೈಕ್ ಸೀರೆಗಳನ್ನ ನೋಡಿ ಎಷ್ಟು ಯುನೀಕ್ ಆ್ಯಂಡ್ ಬ್ಯೂಟಿಫುಲ್ ಆಗಿದೆ ಅಂತ. ಸೊ ಈ ಸ್ಯಾರೀಸ್ಗಳನ್ನಾದರೂ ನಿಮಗೆ ಬೇಕು ಅಂದರೆ ಇದನ್ನು ಕೂಡ ಬಂದು ಖರೀದಿ ಮಾಡ್ಕೊಳ್ಳಿ.
ಕಾಂಟ್ರಾಸ್ಟು, ಸೆಲ್ಫ್ ಎಲ್ಲ ವೆರೈಟೀಸು ನಿಮಗೆ ಸಿಕ್ಬಿಡುತ್ತೆ.
ಎಸ್,
ಇದ್ರ ಜೊತೆನಲ್ಲಿ ಇನ್ನೊಂದು ವೆರೈಟಿ ಬರುತ್ತೆ ಮೇಡಮ್. ಇದೇ ಟಿಶ್ಯೂನಲ್ಲಿ ಇದು ಮೀನಾ ಟಿಶ್ಯೂ.
ಮೀನಾ ಟಿಶ್ಯೂ ಇನ್ನೂ ಹೆವಿ.
ಮೀನಾ ಟಿಶ್ಯೂ ವೆರೈಟಿ ಬಂದು ಸೆಲೆಬ್ರಿಟಿ ಸಾರಿ. ಇದು ನಿಮಗೆ 15,000 ಇಂದ ಸ್ಟಾರ್ಟ್ ಆಗುತ್ತೆ. ಅರೌಂಡ್ 60,000 ರುಪೀಸ್ ವೆರೈಟೀಸ್ ಬರುತ್ತೆ.
Super sir.
With silk mark tag ಕೂಡ ಬರುತ್ತೆ.
ಎಸ್,
ಇದು ನಿಮಗೆ 15ರಿಂದ 60,000 ರೂಪಾಯಿ ವೆರೈಟೀಸ್ ಬರುತ್ತೆ. ಒಂದೊಂದು ಕಲರ್ಸ್ ಕೂಡ ಸೂಪರ್ ಕಲರ್ಸ್.
ಇವಾಗಿನ ಟ್ರೆಂಡ್ ಅಲ್ಲ ಸರ್ ಈ ಸ್ಯಾರಿ.
ಹೌದು ಮೇಡಮ್, ಎಲ್ಲ ಈಗ ಫ್ಯಾಷನ್ ಮೇಡಮ್ ಇದು. ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಎಲ್ಲ ಹೊಸ ಹೊಸ ಕಲರ್ಸ್ಗಳು.
ಡಿಸೈನ್ ಆಗ್ಲಿ, ಕಲರ್ಸ್ ಆಗ್ಲಿ, ಎಲ್ಲ ಟಾಪ್ ನಾಚ್ ಆಗಿ ಬರುತ್ತೆ.
ನಮಗೆ ಎಷ್ಟು ಕ್ವಾಲಿಟಿ ಹೋಗುತ್ತೋ ಅಷ್ಟು ಸಾಫ್ಟ್ ಆಗುತ್ತಲ್ಲ ಸರ್ ಸೀರೆ?
100% ಮೇಡಮ್.
ತುಂಬ ಸಾಫ್ಟ್ ಆಗಿದೆ ಸೀರೆ ಎಲ್ಲ ಬಂದ್ಬಿಟ್ಟು. ಬಟ್ ವೆಯ್ಟ್ ಆಗೋದಾ, ಸಾಫ್ಟ್ ಆಗೋದಾ?
ಶೋರ್ ಮೇಡಮ್. ನೋಡಿ, ಎಲ್ಲ ಕಲರ್ಸ್ಗಳು ಸಖತ್ತ ಬರುತ್ತೆ, ವೆರೈಟಿ ಆಗಿದೆ. ರಿಸೆಪ್ಷನ್ ಉಡ್ಬೇಕು ಸಾರಿ ಇದು, ಬಹಳ ಲುಕ್ ಕಾಣುತ್ತೆ.
ರಿಸೆಪ್ಷನ್ ಸ್ಯಾರೀಸ್ ಅಂತಲೇ ಸೇಲ್ ಮಾಡ್ತಾ ಇದ್ದಾರೆ. ನೀವು ಬಂದ್ರೆ ಅಂದರೆ ಗೊತ್ತಾಗುತ್ತೆ.
ರಿಸೆಪ್ಷನ್ ಸಾರಿನೇ ಮೇಡಮ್ ಇದು, ಬ್ರೈಡಲ್ ಸಾರಿ.
ಇಲ್ಲಿ ನೋಡ್ರಿ, ಒಂದು ಫುಲ್ ಸಪ್ರೇಟ್ ಸೆಗ್ಮೆಂಟ್ ಒಂದು ರ್ಯಾಕ್ ಇಕ್ಕಿದ್ದಾರೆ. ನಿಮ್ಗೆ ಏನಾದರೂ ಈ ಸೀರೆಗಳೆಲ್ಲ ಬೇಕು ಅಂದರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇದೆಲ್ಲ ಬಂದ್ರೆ ನಿಮಗೆ 15,000 to 60,000 rupees ವರೆಗೂ ಬರುತ್ತೆ.
60 60.
ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 10,000 ರೂಪಾಯಿಂದ ಸ್ಟಾರ್ಟ್ ಮಾಡಿ 60,000 ರೂಪಾಯಿವರೆಗೂ ಬರ್ತಕ್ಕಂಥ ವೆರೈಟೀಸ್ನ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ನೋಡಿ, ವೀಕ್ಷಣೆ ಮಾಡಿ, ನಮಗೆ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.